Hello friends, welcome to cooking zone. ಈ ದಿನ ನಮಗೆ ರುಚಿಕರವಾದ ಗಿಣ್ಣು ಹಾಲಿನಿಂದ ಒಂದು ರುಚಿಕರವಾದ ಸ್ವೀಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ ಸ್ವೀಟ್ ಬಹಳ ರುಚಿಯಾಗಿರುತ್ತೆ, ಒಮ್ಮೆನಾದ್ರೂ ಟ್ರೈ ಮಾಡಿ. ಈ ರೆಸಿಪಿಯನ್ನ ಇವತ್ತು ಈಸಿಯಾಗಿ ನಿಮಗೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಸ್ಪೂನ್ ತುಪ್ಪವನ್ನ ತವಾಗೆ ಹಾಕೊಳ್ಳೋಣ. ಎರಡು ಸ್ಪೂನು ಚಿರೋಟಿ ರವೆಯನ್ನ ಇದಕ್ಕೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ರವೆಯನ್ನು ಚೆನ್ನಾಗಿ ಗಮ್ ಅಂತ ವಾಸನೆ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ರವೆ ಫ್ರೈ ಆಗಿದೆ, ಇದನ್ನು ತೆಗೆದು ಸೈಡಲ್ಲಿ ಇಟ್ಕೊಳ್ಳೋಣ. ಗಿಣ್ಣು ಹಾಲನ್ನ ನಾನು ಒಂದು ಮಂದವಾದ ಬಾಣಲೆಯಲ್ಲಿ ಶೋಧಿಸ್ಕೊಂಡು ಹಾಕೊಂಡಿದ್ದೀನಿ. ಯಾವಾಗ್ಲೇ ಆಗ್ಲಿ ಗಿಣ್ಣು ಹಾಲು ಮತ್ತೆ ಯಾವುದೇ ಹಾಲಾಗ್ಲಿ ಚೆನ್ನಾಗಿ ಒಮ್ಮೆ ಶೋಧಿಸ್ಕೊಂಡು ನಂತರ ನೀವು ಕಾಯೋದಕ್ಕೆ ಇಟ್ಕೋಬೇಕು. ಹಾಲನ್ನ ನಾವು ಕಾಯೋದಕ್ಕೆ ಇಟ್ಟಾಗ ಹಾಗೆ ಇಡಬಾರ್ದು, ಕೈ ಆಡ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹತ್ತತ್ತೆ. ಹಾಲನ್ನ ಚೆನ್ನಾಗಿ ಕೈ ಆಡಿಸ್ತಾ ಇರ್ಬೇಕು. ಸ್ವಲ್ಪ ಹೊತ್ತಾದ ನಂತರ ಅದು ಒಡೆಯೋದಿಕ್ಕೆ ಶುರುವಾಗುತ್ತೆ. ಈ ರೀತಿ ಒಡೆಯೋದಿಕ್ಕೆ ಶುರುವಾಗುತ್ತೆ. ಇದಕ್ಕೆ ನಾವು ಸರಿ ಹೊಂದುವಷ್ಟು ಸಿಹಿಯನ್ನ ಪ್ರಮಾಣವನ್ನ ಹಾಕೊಳ್ಳೋಣ. ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಎರಡು ಕಪ್ಪು ಸಕ್ಕರೆಯನ್ನ ಹಾಕೋತಾ ಇದ್ದೀನಿ. ಸಿಹಿ ಒಮ್ಮೆ ಚೆಕ್ ಮಾಡಿಕೊಂಡು ನಿಮ್ಗೆ ಸಿಹಿ ಎಷ್ಟು ಬೇಕೋ ಅಷ್ಟನ್ನ ನೀವು ಸೇರಿಸ್ಕೊಳ್ಳಿ. ಈಗ ಸಕ್ಕರೆ ಕರ್ಗೋವರೆಗೂ ನಾವು ಕೈಯಾಡಿಸಿ ಮತ್ತೆ ಕುದಿಸೋಣ ಇದನ್ನ. ಇದರಲ್ಲಿ ಇರೋ ಅಂತ ನೀರಿನ ಪ್ರಮಾಣವೆಲ್ಲ ಹೋಗಿ ಇದು ಗಟ್ಟಿ ಆಗೋವರೆಗೂ ನಾವು ಇದನ್ನ ಕುದಿಸ್ಕೋಬೇಕು. ಹಾಗೆ ಕೈಯಾಡಿಸ್ತಾ ಇರಬೇಕು. ಇದು ಗಿಣ್ಣು ಹಾಲು ಆಗಿರೋದ್ರಿಂದ ತಳ ಹತ್ತೋ ಚಾನ್ಸ್ ಇರುತ್ತೆ, ಅದರಿಂದ ಬಿಡದೆ ಕೈಯಾಡಿಸ್ತಾ ಇರಬೇಕು. ಹಾಲು ಕುದ್ದು ಅರ್ಧದಷ್ಟು ಆಗಿದೆ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದ್ದು ಗಟ್ಟಿ ಆಗೋವರೆಗೂ ನಾವು ಇದನ್ನ ಬಿಡದೆ ಕೈಯಾಡಿಸ್ಕೊಂಡು ಕುದಿಸ್ಕೋಬೇಕು. ಈಗ ಇದು ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಗಟ್ಟಿ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು. ಇದು ಐದನೇ ದಿನದಾಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಸ್ತಾ ಇದೆ. ಎರಡನೇ ದಿನ ಮೂರನೇ ದಿನದಾದ್ರೆ ಇನ್ನೂ ಬೇಗ ಆಗತ್ತೆ. ಇದು ಸ್ವಲ್ಪ ಟೈಮ್ ಹಿಡಿಸಿದ್ರು ಇದರ ರುಚಿ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಈಗ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿಯಾಗಿದೆ. ಈ ಹಂತದಲ್ಲಿ ನಾವು ಇದಕ್ಕೆ ನಾವು ಹುರ್ದಿ ಇಟ್ಕೊಂಡಿರೋಂತ ಚಿರೋಟಿ ರವೆಯನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದಕ್ಕೆ ನಾವು ಎರಡರಿಂದ ಒಂದು ಮೂರು ಸ್ಪೂನ್ ಅಷ್ಟು ತುಪ್ಪವನ್ನ ಹಾಕೊಳ್ಳೋಣ.
ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಆದ ನಂತರ ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪವನ್ನ ಇದಕ್ಕೆ ಹಾಕೊಳ್ಳೋಣ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಖೋವಾ ಬಹಳ ರುಚಿಯಾಗಿರುತ್ತೆ. ಮಕ್ಕಳಿಗೆ ಒಮ್ಮೆನಾದ್ರೂ ಇದನ್ನ ಮಾಡಿಕೊಡಿ. ಗಿಣ್ಣು ಹಾಲು ಸಿಕ್ಕಿದಾಗ ನೀವು ಈ ರೀತಿ ಟ್ರೈ ಮಾಡ್ಬೋದು. ನಾವು ಎರಡನೇ ಸರಿ ತುಪ್ಪ ಹಾಕಿದ ನಂತರ ತುಂಬಾ ಫ್ರೈ ಮಾಡೋದೇನು ಬೇಡ. ಒಂದು ಎರಡು ನಿಮಿಷ ಫ್ರೈ ಮಾಡಿದ ನಂತರ ಈಗ ಖೋವಾ ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಈಗ ನಾವು ಸ್ಟವ್ ಅನ್ನು ಆಫ್ ಮಾಡಿಕೊಂಡು ಸರ್ವಿಂಗ್ ಬೌಲ್ಗೆ ತೆಕ್ಕೊಳ್ಳೋಣ. ಈಗ ರುಚಿಕರವಾದ ಖೋವಾ ರೆಡಿಯಾಗಿದೆ. ಟೇಸ್ಟ್ ಅಂತೂ ಬಹಳ ರುಚಿಯಾಗಿದೆ. ನಾನು ಇಲ್ಲಿ ಒಂದು ಎರಡು ಲೀಟರ್ ಹಾಲಿಗೆ ಒಂದು ಇನ್ನೂರು ಗ್ರಾಮ್ನಷ್ಟು ಸಕ್ಕರೆಯನ್ನ ಹಾಕೊಂಡಿದ್ದೀನಿ. ನಿಮ್ಗೆ ಸಿಹಿಯ ಪ್ರಮಾಣ ಎಷ್ಟು ಬೇಕು ನೀವು ಅಷ್ಟನ್ನ ಹಾಕೊಂಡು ಈ ಸ್ವೀಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗುತ್ತೆ. ಒಂದೇ ಒಮ್ಮೆನಾದ್ರೂ ಗಿಣ್ಣು ಹಾಲು ಸಿಕ್ಕಿದಾಗ ನೀವು ಈ ರೀತಿ ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.